ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು, ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥವರು ರಾತ್ರಿಯ ವಿಶ್ರಾಂತಿಯ ಸಂದರ್ಭದಲ್ಲಿ, ಅಂದರೆ ನಿದ್ದೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಆ ಚಕ್ರ ಜಾಗೃತಿಯ ಸಕಾರಾತ್ಮಕತೆಯನ್ನು ಉಳಿಸಿಕೊಳ್ತಕ್ಕಂಥದ್ದು ಹೇಗೆ? ಚಕ್ರದಲ್ಲಿ ಯಾವುದೇ ರೀತಿಯಾದಂತಹ ಭಿನ್ನತೆ ಆಗಬಾರ್ದು ಅಥವಾ ವ್ಯತ್ಯಾಸ ಆಗಬಾರ್ದು. ಆ ಒಂದು ಶಕ್ತಿಯಲ್ಲಿ ಏನಿದೆ ಆ ಶಕ್ತಿಯಲ್ಲಿ ಅಡೆತಡೆಗಳು, ಬಾಧೆಗಳು ಅಥವಾ ತೊಂದರೆಗಳು, ಯಾವುದೇ ವ್ಯತ್ಯಾಸ ಎಂಬತಕ್ಕಂಥದ್ದಾಗಬಾರ್ದು. ಆ ಚಕ್ರ ಜಾಗೃತಿಗೆ ಸಂಬಂಧಪಟ್ಟಂತೆ ಸಕಾರಾತ್ಮಕತೆಯನ್ನು ಉಳಿಸಿಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು ಅಥವಾ ತಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕಮೆಂಟ್ ಮಾಡ್ಬೋದು. ಆ ಒಂದು ವಿಷಯಗಳಿಗೆ ಅನುಗುಣವಾಗಿ ಈ ಒಂದು ಚಾನಲ್ನಲ್ಲಿ ಆ ವಿಡಿಯೋ ಏನಿದೆ, ನಿಮ್ಮ ನೀವು ಕೇಳ್ತಕ್ಕಂಥ ಟಾಪಿಕ್ ಅದಿಲ್ಲ ಅಂದರೆ ಹೊಸದಾಗಿ ವಿಡಿಯೋ ಮಾಡ್ತೇನೆ. ಜೊತೆಗೆ ಈ ಒಂದು ಚಾನಲ್ನಲ್ಲಿ ಇರ್ತಕ್ಕಂತಹ ವೀಡಿಯೋಸ್ಗಳನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಬೋದು. ಜೊತೆಗೆ ಹೊಸ ಹೊಸ ವೀಡಿಯೋಗಳೇನು ಅಪ್ಲೋಡ್ ಆಗ್ತವೆ ಅವು ತಕ್ಷಣದಲ್ಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನೋಟಿಫಿಕೇಷನ್ ಬೆಲ್ ಆಲ್ ಮಾಡಿ, ಆಲ್ ಎಂಬತಕ್ಕಂಥ ಬೆಲ್ಲನ್ನು ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಷನ್ ಸಿಗುತ್ತೆ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಇವುಗಳಲ್ಲಿ ಸಮಸ್ಯೆ ಆಗಿದ್ದರೆ, ನೀವು ಇದನ್ನು ಬಳಕೆ ಮಾಡಿ ಸಮಸ್ಯೆ ಆಗಿದ್ದರೆ, ತಂತ್ರ ಮಂತ್ರ ಯಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಹಾಗೆ ಮುದ್ರಾಭ್ಯಾಸವನ್ನು ಮಾಡಿ ನಿಮಗೆ ಸಮಸ್ಯೆ ಆಗಿದ್ದರೆ ಅಥವಾ ಇತ್ಯಾದಿ ಸಮಸ್ಯೆಗಳಾಗಿದ್ದರೆ, ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು ಸಮಸ್ಯೆಗಳಿದ್ದರೆ, ಹಾಗೆ ಜಾತಕ ಜಾತಕಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಅಂದರೆ ಅಂಗಸಾಮುದ್ರಿಕ, ಹಸ್ತ ಸಾಮುದ್ರಿಕ, ಜ್ಯೋತಿಷ್ಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ವಾಮಾಚಾರ ಮಾಡಿದರೆ, ತಾಂತ್ರಿಕ ಸಮಸ್ಯೆಗಳನ್ನು ಮಾಡಿದ್ರೆ ಅಂಥ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಅದನ್ನು ತರಿಸ್ಕೊಂಡು ಸಂಕಲ್ಪ ಮಾಡಿ ಮನೆಯಲ್ಲಿ, ಆ ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲೂ ಕೂಡ ಹಾಕೊಳ್ಳಿ, ಮನೆಯಲ್ಲಿ ಹಾಕೊಳ್ಳಿ, ವಾಹನಗಳಿಗೆ ಹಾಕೊಳ್ಳಿ, ತಂತ್ರಮಂತ್ರ ಬಾಧೆ ನಿವಾರಣೆ ಆಗುತ್ತೆ. ಸಂಕಲ್ಪ ಮಾಡಿ ಹಾಕಬೇಕು. ಹಾಗೆ ದೇಹದಲ್ಲೇ ಸಮಸ್ಯೆ ಇದ್ದರೆ ಈ ಒಂದು ಪೌಡರ್ನ ಸ್ಮೆಲ್ ತೊಗೋಬೋದು. ಹಾಗೆ ಎರಡು ರೀತಿಯ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಕೂಡ ಲಭ್ಯ ಇದೆ, ಔಷಧಿಯಿಂದ ಕೂಡಿರ್ತಕ್ಕಂಥದ್ದು. ಆತ್ಮ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದನ್ನು ಆರ್ಡರ್ ಮಾಡಿ ತರಿಸ್ಕೊಂಡು ಬಳಸ್ಬೋದು, ಸಕಾರಾತ್ಮಕ ಫಲಿತಾಂಶ ನೀವೇ ನೋಡ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಅದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಏನು ಸಮಸ್ಯೆಗಳಿದೆ ಅಂಥ ಸಮಸ್ಯೆಗೆ ನೀವು ಸಂಕಲ್ಪ ಮಾಡಿ ಮನೆಯಲ್ಲಾದರೂ ಹಾಕ್ಬೋದು ಅಥವಾ ವ್ಯಾಪಾರ ಉದ್ಯಮ ಸ್ಥಳಗಳಲ್ಲೂ ಕೂಡ ನೀವು ಹಾಕ್ಬೋದು. ಕ್ಯಾಬಿನ್ ಏನಿರುತ್ತೆ, ಚೇಂಬರ್ ಏನಿರುತ್ತೆ, ಹಣಕಾಸಿನ ವ್ಯವಹಾರವನ್ನು ಮಾಡ್ತಕ್ಕಂಥ ಅಂತಹ ಸ್ಥಳಗಳಲ್ಲಿ ನೀವು ಹಾಕ್ಬೋದು. ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ದಾರಿ ಇದೆ. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರಿಗೆ ಸಂದರ್ಭದಲ್ಲಿ ಸಂಬಂಧಪಟ್ಟಂತೆ ನೀವು ನೋಡಿ ಕೂರ್ತಕ್ಕಂತಹ ನಿಲ್ತಕ್ಕಂತಹ ವಿಧಾನದಲ್ಲೂ ಕೂಡ ಧ್ಯಾನದಲ್ಲಿ ಅರ್ಜನೆ ಆಗಿರ್ತಕ್ಕಂಥ ಶಕ್ತಿ ಸದಾಕಾಲ ದೇಹದಲ್ಲಿ ಚಲಿಸುವ ಕಾರಣ ಮನುಷ್ಯ ಕೂರುವ, ನಿಲ್ಲುವ ಅಥವಾ ಯಾವುದೇ ರೀತಿಯಾದಂಥ ಬಗ್ಗಿ ಕಾರ್ಯವನ್ನು ಮಾಡುವ, ಕೆಲಸ ಕಾರ್ಯಗಳನ್ನು ಮಾಡುವ ಅಂತಹ ಸಂದರ್ಭದಲ್ಲೂ ಕೂಡ ದೇಹದ ಎನರ್ಜಿ ದೇಹದಿಂದ ದೇಹಕ್ಕೆ ಹೀಗೆ ಬಗ್ ಬಗ್ಕೊಂಡು ನೀವು ಕೆಲಸ ಮಾಡ್ತಾಯಿದ್ರಿ ಅಂತ ಇಟ್ಕೊಳ್ಳಿ. ಬಗ್ಗಿದಂಥ ಸಂದರ್ಭದಲ್ಲಿ ಹೆಚ್ಚಿನ ಭಾರ ಏನಾಗುತ್ತೆ, ಕೈಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಈಗ ಕೈ ಮೇಲೆ ಬರುತ್ತೆ. ಉದಾಹರಣೆಗೆ ಯಾವುದಾದ್ರೂ ಮನುಷ್ಯ ಇರ್ತಾರೆ, ಈಗ ಕೆಳಗಡೆ ಪೇಪರ್ಗಳು ಬಿದ್ದೋಗಿದೆ, ಅದನ್ನು ಬಗ್ಗಿ ತಗೋಬೇಕು, ಅಥವಾ ಯಾವುದೊಂದು ಪೈರಿದೆ ಅದನ್ನು ಪೈರನ್ನು ಬಗ್ಗಿ ಕುಯ್ಬೇಕು, ಅಥವಾ ಯಾವುದೋ ಒಂದು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಆ ಬಗ್ಗಿ ವಸ್ತುಗಳನ್ನು ತೆಗೆದು ಮೇಲ್ಗಡೆ ಇಡಬೇಕು. ಈ ರೀತಿಯಾಗಿ ಬಗ್ಗಿ ಕೆಲಸ ಮಾಡುವ ಕಾರಣದಿಂದ ಏನಾಯಿತು, ಎನರ್ಜಿ ನಿಮ್ಮ ಕೈಗೆ, ಭುಜದಿಂದ ಕೈಗೆ ಮತ್ತು ತಲೆಯ ಮೆದುಳಿನ ಭಾಗಕ್ಕೆ ಹೆಚ್ಚು ಪ್ರವಾಹಿತವಾಗುತ್ತೆ. ಅಂದರೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಜನ ಯಾರಿರ್ತಾರೆ, ಯಾವುದೇ ರೀತಿಯಾದಂಥ ಕಾರ್ಯಗಳನ್ನು ನೀವು ಮಾಡ್ತಾಯಿದ್ರು ಕೂಡ ಆ ಕಾರ್ಯಗಳನ್ನು ಮಾಡಬೇಕಾದ್ರೆ ದೇಹವನ್ನು ಹೇಗೆ ಬಳಕೆ ಮಾಡ್ಕೋತಾರೆ, ಕೂತ್ಕೋತಾರೋ, ನಿಂತ್ಕೋತಾರೋ, ಬಗ್ಗಿ ಕೆಲಸವನ್ನು ಮಾಡ್ತಾರೋ, ಈ ರೀತಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ವಿಶ್ರಾಂತಿ ಸ್ಟೇಟಸಲ್ಲಿ ಹೇಗಿರ್ತಾರೋ ಅದರಂತೆ ಆ ದೇಹದೊಳಗಿನ ಎನರ್ಜಿ ಪ್ರವಾಹಿತ ಆಗ್ತಾ ಇರುತ್ತೆ. ಉದಾಹರಣೆಗೆ ನೀವು ಗಮನಿಸಿ, ಹಿಂದಕ್ಕೆ ನೀವು ಬಗ್ಗಿದ್ರಿ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಧ್ಯಾನ ಧ್ಯಾನಾಭ್ಯಾಸ ಅಲ್ಲ, ಯೋಗ ಮಾಡ್ತಾಯಿದ್ರಿ, ಅಥವಾ ಯಾವುದೋ ಒಂದು ಎಕ್ಸಸೈಸ್ ಮಾಡ್ತಾಯಿದ್ರಿ, ಯಾವುದೋ ಒಂದು ಸೂರ್ಯ ನಮಸ್ಕಾರವನ್ನು ಯಾವುದೂ ಅಲ್ಲ ಸೂರ್ಯ ನಮಸ್ಕಾರವನ್ನು ಮಾಡ್ತಾಯಿದ್ರಿ, ಅಂಥ ಸಂದರ್ಭದಲ್ಲಿ ಹಿಂದಕ್ಕೆ ಬಗ್ತಕ್ಕಂತಹ ಯಾವುದೋ ಆಯಾಮಗಳು ತಮಗಿದ್ದಂಥ ಪಕ್ಷದಲ್ಲಿ ನೀವು ಗಮನಿಸಿ ಎನರ್ಜಿ ಯಾವ ರೀತಿಯಾಗಿ ನೀವು ಹಿಂದೆ ಬಗ್ಗಿದ್ರೆ ದೇಹ ಪೂರ್ತಿ ಕಾಮನ ಬಿಲ್ಲಿನಂತೆ ಎನರ್ಜಿ ಚೇಂಜ್ ಆಗುತ್ತೆ. ಹಾಗಾಗಿ ನೀವು ಭೂಮಂಡಲದಲ್ಲಿ ಇಲ್ಲಿರುವ ಕಾರಣ ಅಗ್ನಿತತ್ವ ಇದೆ, ವಾಯುತತ್ವ ಇದೆ, ಆಕಾಶತತ್ವ ಇದೆ, ಹಾಗೆ ಪೃಥ್ವಿ ಮೇಲೆ ಕಾಲಿಟ್ಕೊಂಡಿರ್ತೀರ, ಹಾಗೆ ಜಲತತ್ವ ಕೂಡ, ಪೃಥ್ವಿನಲ್ಲಿ ಜಲತತ್ವ ಕೂಡ ಇದೆ. ಅದರಿಂದಾಗಿ ನೀವು ಬಗ್ಗುವ ಕಾರಣದಿಂದ ಕೂಡ ಆ ಶಕ್ತಿಗಳ ಸಂಚಾರ ಮತ್ತು ಅದರ ಸ್ವೀಕಾರ ಮತ್ತು ಅದರಲ್ಲಿ ಆಗ್ತಕ್ಕಂಥ ಕಾರ್ಯ ಬದಲಾವಣೆಯನ್ನು ಕೂಡ ನಾವು ನೋಡ್ತೇವೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂರುವುದು, ನಿಲ್ಲುವುದು, ಕಾರ್ಯ ಮಾಡುವುದು ಕೂಡ ಆ ಮನುಷ್ಯನ ಮೇಲೆ ಪರಿಣಾಮ ಬೀರುತ್ತೆ. ಅಂದಮೇಲೆ ವಿಶ್ರಾಂತಿ ಸ್ಟೇಟಸಲ್ಲಿ ಬರೋದಿಲ್ವೇ? ಅಂದರೆ ಮನುಷ್ಯ ನಿದ್ದೆಯನ್ನು ಮಾಡ್ತಕ್ಕಂತಹ, ವಿಶ್ರಾಂತಿಯನ್ನು ಪಡ್ತಕ್ಕಂಥ ಸಂದರ್ಭದಲ್ಲಿ ಈ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನೀವು ಕಾರ್ಯವನ್ನು ಮಾಡಿದರೆ ಚಕ್ರ ಜಾಗೃತಿಯಾದರೆ ಆ ಸಂದರ್ಭದಲ್ಲಿ ಬ್ಯಾಲೆನ್ಸ್ ಮಾಡೋದು ಹೇಗೆ? ಗಮನಿಸಿ, ಯಾವುದೇ ಚಕ್ರದ ಜಾಗೃತಿ ಆಗಿದ್ದಂತಹ ಸಂದರ್ಭದಲ್ಲೂ, ಜಾಗೃತಿ ಇಲ್ಲದಂತಹ ಸಂದರ್ಭದಲ್ಲೂ, ಜಾಗೃತಿ ಮಾಡ್ಕೊಳ್ತಕ್ಕಂತಹ ಸಂದರ್ಭದಲ್ಲೂ ನಿದ್ದೆಯನ್ನು ಮಾಡ್ತಕ್ಕಂತಹ ಈ ಒಂದು ವಿಭಾಗ ಏನಿದೆ ಅದನ್ನು ನೀವು ಎಡಮಗ್ಗುಲಿಗೆ ಮತ್ತು ಬಲಮಗ್ಗಲಿಗೆ ಇದನ್ನು ಸಮಾನ ರೀತಿಯಾಗಿ ನೀವು ವಿಶ್ರಾಂತಿ ಸ್ಟೇಟಸನ್ನು ಬಳಸ್ತಕ್ಕಂಥದ್ದು ಸೂಕ್ತ. ಹಾಗೆ ಎಡಮಗ್ಗಲಿಗೆ ನಿದ್ದೆಯನ್ನು ಮಾಡ್ತಕ್ಕಂಥದ್ದು ಹೆಚ್ಚಿನ ಪ್ರಮಾಣದಲ್ಲಿ ಸೂಕ್ತ ಆಗಿರುತ್ತೆ. ಆದಾಗ್ಯೂ ಕೂಡ ಬಲಮಗ್ಗಲಿಗೆ ನಿದ್ದೆಯನ್ನು ಮಾಡ್ತಕ್ಕಂಥದ್ದು, ವಿಶ್ರಾಂತಿಯನ್ನು ಪಡಿತಕ್ಕಂಥದ್ದು ಸಾಮಾನ್ಯ ನೂರು ಪ್ರತಿಶತ ನಿದ್ದೆಯಲ್ಲಿ ಇಪ್ಪತ್ತೈದು ಪ್ರತಿಶತ ನೀವು ಬಲಭಾಗದ ಮಗ್ಗಲಿಗೆ ನೀವು ಮಲ್ಕೊಂಡು ವಿಶ್ರಾಂತಿಯನ್ನು ಪಡೆಯುವುದರ ಜೊತೆಗೆ ಎಡಭಾಗದ ಮಗ್ಗಲಿಗೆ ನೀವು ಎಪ್ಪತ್ತೈದು ಪ್ರತಿಶತ ಮಲಗಿ ವಿಶ್ರಾಂತಿಯನ್ನು ಪಡೆಯಬೇಕು. ಅವರವರ ಶಾರೀರಿಕ ಮತ್ತು ಅವ್ರುಗಳಿಗೆ ಇರ್ತಕ್ಕಂಥ ನೋವು ಬಾಧೆಗಳನ್ನು ತಾವು ಗಮನಿಸಬೇಕು. ನಾನು ಹೇಳಿದೆ ಅಂತ ಅದೇ ಸ್ಟೇಟಸ್ಸಿಗೆ ಹೋಗಬೇಡಿ. ಎಡಮಗ್ಲಿಗೆ ಬಲಮಗ್ಲಿಗೆ ಯಾವ ನಿಮ್ಮ ಮಗ್ಲಿಗೆ ಆ ಹಾಯಾಗಾಗುತ್ತೆ, ಆರಾಮದಾಯಕ ಆಗುತ್ತೆ ಅಂಥ ಸಂದರ್ಭದಲ್ಲಿ ಆ ಆರಾಮದ ಸ್ಥಿತಿಯನ್ನು ತಾವು ಕಂಡುಕೊಂಡ್ರೂ ಕೂಡ ಆ ಚಕ್ರ ಜಾಗೃತಿಯ ಸಮಾನಾಂತರತೆಯನ್ನು ಕಾಯ್ಕೋಬೋದು. ಆದಾಗ್ಯೂ ಕೂಡ ಆಧ್ಯಾತ್ಮಿಕದಲ್ಲಿ ಹೇಳ್ತಕ್ಕಂಥದ್ದು ಇಪ್ಪತ್ತೈದು ಪ್ರತಿಶತ ಬಲಮಗ್ಗಲು ಮತ್ತು ಎಪ್ಪತ್ತೈದು ಪ್ರತಿಶತ ಎಡಮಗ್ಗಲಿಗೆ ನೀವು ಮಾ ನಿದ್ದೆಯನ್ನು ಮಾಡುವ ಕಾರಣ ಭೂಮಂಡಲದ ಕೆಲಸ ಕಾರ್ಯಗಳು ಕೂಡ ದೇಹದಲ್ಲಿ ಚೆನ್ನಾಗಾಗುತ್ತೆ. ಹಾಗೆ ಆಧ್ಯಾತ್ಮಿಕ ಪ್ರಗತಿಯನ್ನು ನೀವು ಕಾಣ್ತಾ ಇದ್ದರೆ, ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ದರೆ, ಮುದ್ರಾಭ್ಯಾಸವನ್ನು ಮಾಡ್ತಾ ಇದ್ದರೆ, ಯೋಗವನ್ನು ಮಾಡ್ತಾ ಇದ್ದರೆ, ಹಾಗೆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಚಕ್ರದ ಜಾಗೃತಿಯನ್ನು ನೀವು ಮಾಡ್ಕೋತಾ ಇದ್ರೂ ಕೂಡ ಅದರಲ್ಲಿ ಪರಿಣಾಮಕಾರಿಯಾದಂಥ ಸಕಾರಾತ್ಮಕ ಬೆಳವಣಿಗೆಯನ್ನು ನೀವು ಕಾಯ್ಬೋದು. ಹಾಗೆಯೇ ಒಂದು ಚಕ್ರದ ಸಮಾನಾಂತರತೆಯನ್ನು ಕೂಡ ನೀವು ಕಾಯ್ದುಕೋಬೋದು. ಇಲ್ಲ, ನಮ್ಮ ಶಾರೀರಿಕದಲ್ಲಿ ಈ ಒಂದು ತಾಪಗಳು ಚೇಂಜಸ್ ಇದ್ದಾವೆ, ವಾತ, ಪಿತ್ತ, ಕಫ ಈ ಮೂರರಲ್ಲಿ ವ್ಯತ್ಯಾಸ ಆಗಿದೆ, ಅವು ಸಮಾನಾಂತರವಾಗಿಲ್ಲ ಅಂಥ ಸಂದರ್ಭದಲ್ಲಿ ನಾವು ಈ ವಿಭಾಗವನ್ನು ಅನುಸರಿಸಲಿಕ್ಕೆ ಬರೋದಿಲ್ಲ ಅಂದರೂ ಕೂಡ ಆ ಸಂದರ್ಭದಲ್ಲಿ ಗಮನಿಸಿ, ಯಾವ ವಿಭಾಗದಲ್ಲಿ ಎಡಮಗ್ಗಲಿಗೆ ಅಥವಾ ಬಲಮಗ್ಗಲಿಗೆ ನೀವು ಯಾವ ಸಮಯದಲ್ಲಿ ವಿಶ್ರಾಂತಿಯನ್ನು ಪಡೀತೀರೋ ಅಂತಹ ಸಂದರ್ಭದಲ್ಲಿ ಚಕ್ರಗಳಿಗೆ ಬಾಧೆ ಆಗ್ತಾ ಇಲ್ವಾ, ಅಥವಾ ಇದರಲ್ಲಿ ಏನು ದೇಹದಲ್ಲಿನ ಭಾರ ಅಂದರೆ ವಾಯು ಹೆಚ್ಚಾಗ್ತಕ್ಕಂಥದ್ದು, ದೇಹದಲ್ಲಿನ ಉಷ್ಣತೆ ಹೆಚ್ಚಾಗ್ತಕ್ಕಂಥದ್ದು, ಈ ರೀತಿಯಾಗಿ ನೀವು ಯಾವ ರೀತಿಯಾಗಿ ವಿಶ್ರಾಂತಿಯನ್ನು ಪಡೀತೀರಾ ಆ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಆ ದೇಹದ ಭಾರದ ಸ್ಥಿತಿಯನ್ನು ಅಥವಾ ಉಷ್ಣತೆಯ ಸ್ಥಿತಿಯನ್ನು ಅಥವಾ ನೋವಿನ ಸ್ಥಿತಿಯನ್ನು ನೀವು ಪರಿಶೀಲನೆಯನ್ನು ಮಾಡ್ಕೋಬೇಕು. ಯಾವ ಒಂದು ವಿಭಾಗದಲ್ಲಿ ಅಂದರೆ ಯಾವ ಮಗ್ಗಲಿಗೆ ನೀವು ಎಡಮಗ್ಗಲಿಗೆ ಅಥವಾ ಬಲಮಗ್ಗಲಿಗೆ ಯಾವ ಮಗ್ಗಲಿಗೆ ಮಲಗಿದ್ರೆ ನಿಮಗೆ ಹಾಯಾಗಾಗುತ್ತೆ, ಆ ಚಕ್ರದಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಕಂಡುಬರೋದಿಲ್ಲ. ಇದರ ಅನುಸರಣೆಯನ್ನು ನೀವು ಮಾಡಿಕೊಂಡು ಈ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು, ಕುಂಡಲಿನಿ ಶಕ್ತಿ ಜಾಗೃತಿಯನ್ನು ಪಡಿಸ್ಕೊಳ್ತಕ್ಕಂಥವ್ರು ಚಕ್ರ ಜಾಗೃತಿಗೆ ಸಂಬಂಧಪಟ್ಟಂತೆ ಸಮಾನಾಂತರತೆಯನ್ನು ಕಾಯ್ದುಕೋಬೇಕು. ಹಾಗೆಯೇ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಶವಾಸನ ಕೂಡ ಅಭ್ಯಾಸವನ್ನು ಮಾಡಬೇಕು. ಈ ಅಭ್ಯಾಸವನ್ನು ಮಾಡೋದ್ರಿಂದ ಏನಾಗುತ್ತೆ, ಚಕ್ರ ಜಾಗೃತಿಗೆ ಅನುಕೂಲ ಆಗುತ್ತೆ. ಹಾಗೆಯೇ ಈ ಒಂದು ಶವಾಸನದ ಸ್ಥಿತಿಯಲ್ಲೇ ಕೂಡ ನೀವು ವಿಶ್ರಾಮದಾಯಕ ಸ್ಥಿತಿಯನ್ನು ಕೂಡ ಕಾಣ್ಬೋದು. ಆದರೆ ನೀವು ಗಮನಿಸಿ, ಆತ್ಮದ ಹಾವಳಿಗೆ ತುತ್ತಾಗಿದ್ದರೆ, ವಾಮಾಚಾರದ ಸಮಸ್ಯೆಗಳಿಗೆ ತುತ್ತಾಗಿದ್ದರೆ, ಅಥವಾ ನಿಮಗೆ ಗ್ರಹದೋಷಗಳು ಬಾಧೆಯನ್ನು ಕೊಡ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಆತ್ಮಗಳು ಪೂರ್ಣ ಜೀವವನ್ನು ಹಿಡಿತಕ್ಕೆ ತೆಗೆದುಕೊಳ್ತಕ್ಕಂಥ ಸಂದರ್ಭ ಇರುತ್ತೆ. ಈ ಶವಾಸನ ನೀವು ಎಚ್ಚರ ಇದ್ದಂತಹ ಸಂದರ್ಭದಲ್ಲಿ ಎರಡು ನಿಮಿಷ, ಮೂರು ನಿಮಿಷ ಅಭ್ಯಾಸವನ್ನು ಮಾಡ್ಬೋದು. ಅಥವಾ ನಿಮಗೆ ದೇಹ ಸಹಕಾರ ಆಗಿದೆ ಅಥವಾ ಉತ್ತಮ ವಾತಾವರಣ ಇದೆ ಅಂದಂಥ ಪಕ್ಷದಲ್ಲೂ ಕೂಡ ಐದು ನಿಮಿಷದವರೆಗೂ ಕೂಡ ಈ ಶವಾಸನವನ್ನು ತಾವು ಮಾಡೋದ್ರಿಂದ ಧ್ಯಾನಾಭ್ಯಾಸದಲ್ಲಿ ಮಾಡಿರ್ತಕ್ಕಂತಹ ಈ ಒಂದು ಚಕ್ರದ ಜಾಗೃತಿ ಏನಿದೆ, ಈ ಚಕ್ರದ ಜಾಗೃತಿಯ ಸಮತೋಲನತೆಯನ್ನು ಕಾಯ್ದುಕೊಳ್ಳಲು ಸಹಕಾರ ಆಗುತ್ತೆ. ಹಾಗೆಯೇ ನಂತರದಲ್ಲಿ ಹಗಲು ಕೂಡ ನೀವು ಎದ್ದಾಗ ಆ ಈ ಒಂದು ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಶಕ್ತಿ ನಷ್ಟ ಆಗೋದಿಲ್ಲ, ಚಕ್ರ ಜಾಗೃತಿಯಲ್ಲಿ ಬಾಧೆ ಆಗೋದಿಲ್ಲ ಮತ್ತು ಚಕ್ರದಲ್ಲಿ ಬ್ಲಾಕೇಜಸ್ ಬರೋದಿಲ್ಲ. ಇದನ್ನು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಮಾತ್ರ ಅಲ್ಲ, ಸಾಮಾನ್ಯ ಜೀವನವನ್ನು ಆಚರಣೆಯನ್ನು ಮಾಡ್ತಕ್ಕಂಥವ್ರು ಕೂಡ ಗಮನಿಸಬೇಕು. ಯಾರೇ ಧ್ಯಾನಾಭ್ಯಾಸವನ್ನು ಮಾಡಲಿ ಮಾಡದೇ ಇರಲಿ, ಹಾಗೆಯೇ ಈ ಒಂದು ಯೋಗ ಎಕ್ಸಸೈಸ್ ಅಂತ ನಾವೇನು ವ್ಯಾಯಾಮ ಅಂತ ನಾವೇನು ಹೇಳ್ತೇವೆ ಅದನ್ನು ಮಾಡದಿದ್ರೂ ಕೂಡ ಈ ಮನುಷ್ಯನ ಚಕ್ರದ ಸಕಾರಾತ್ಮಕತೆ ಮತ್ತು ಜಾಗೃತಿ ಇರ್ತಕ್ಕಂಥದ್ದು ಅವಶ್ಯಕ. ಮನುಷ್ಯ ಜೀವನ ಸಕಾರಾತ್ಮಕವಾಗಿರಬೇಕು, ಕಾರ್ಯಗತವಾಗಿರಬೇಕು. ಹಾಗೆ ದೇಹದಲ್ಲಿ ಯಾವುದೇ ಬಾಧೆಗಳು ಬರಬಾರ್ದು, ದೇಹದ ಎಲ್ಲ ಅಂಗಾಂಗಗಳು ಕೂಡ ಆರೋಗ್ಯಪೂರ್ಣವಾಗಿರಬೇಕು, ಸಕಾರಾತ್ಮಕವಾಗಿರಬೇಕು. ಅಂದರೆ ನೀವು ಈ ಮಲಗ್ತಕ್ಕಂತಹ ವಿಧಾನವನ್ನು ಕೂಡ ಅವಶ್ಯವಾಗಿ ಗಮನಿಸಬೇಕು. ಅದರಿಂದ ಏನಾಗುತ್ತೆ, ಚಕ್ರದ ಸಕಾರಾತ್ಮಕತೆ ಇದ್ದಂಥ ಪಕ್ಷದಲ್ಲಿ ಚಕ್ರದಲ್ಲಿ ಬ್ಲಾಕೇಜಸ್ ಆಗೋದಿಲ್ಲ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ ಚಕ್ರ, ಅಗ್ನಿ ಆಜ್ಞಾಚಕ್ರದವರೆಗೂ ಕೂಡ ಈ ದೇಹಮಂಡಲದಲ್ಲಿ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಅದರಿಂದಾಗಿ ಎಡ ಮತ್ತು ಪಿಂಗಳ, ಎಡ ಎಡ ಇಡ ಮತ್ತು ಪಿಂಗಳ ನಾಡಿ, ಎಡಭಾಗ ಬಲಭಾಗವನ್ನು ಗಮನಿಸಿ. ಇಡ ಮತ್ತು ಪಿಂಗಳ ನಾಡಿಯ ಉಸಿರಾಟವನ್ನು ತಾವು ಗಮನಿಸಿದರೆ ಯಾವ ಕಡೆ ಭಾಗದಲ್ಲಿ ನೀವು ಮಲಗುವ ಕಾರಣದಿಂದ ನೋವಾಗಿದೆ ಅಥವಾ ಊದಿಕೊಂಡಿದೆ ಅಥವಾ ಭಾರವಾಗಿದೆ ಇದನ್ನು ಗಮನಿಸ್ಬೋದು. ಆ ಸಂದರ್ಭದಲ್ಲಿ ಯಾವ ದೇಹದ ಕಡೆ ಭಾರ ಇರುತ್ತೆ ಆ ದೇಹವನ್ನು ಮೇಲ್ಮುಖವಾಗಿ ಮಾಡಿಕೊಂಡು ಎಡಮಗ್ಲಿಗೆ ಅಥವಾ ಎಡಭಾಗದಲ್ಲಿ ಭಾರವಾಗಿದೆ ಬಲಮಗ್ಲಿಗೆ ಈ ರೀತಿಯಾಗಿ ವಿಶ್ರಾಂತಿಯನ್ನು ನೀವು ಪಡಿತಕ್ಕಂಥದ್ದು ಮಾಡಬೇಕು. ಮುಖ್ಯವಾಗಿ ಇಡ ನಾಡಿ ಪಿಡ ಪಿಂಗಳ ನಾಡಿಯನ್ನು ತಾವು ಗಮನಿಸಿ ಉಸಿರಾಟದ ಸ್ವರವನ್ನು ನೀವು ಪತ್ತೆ ಮಾಡುವ ಮೂಲಕ ಕೂಡ ಈ ಚಕ್ರದ ಸಕಾರಾತ್ಮಕ ಸ್ಥಿತಿಯನ್ನು ನೀವು ಪರೀಕ್ಷೆ ಮಾಡ್ಕೋಬೋದು. ಮತ್ತು ಇದರಲ್ಲಿ ಯಾವುದೇ ರೀತಿಯಾದಂಥ ಅಡೆತಡೆಗಳು, ಬಾಧೆಗಳು ಆಗದ ರೀತಿಯಾಗಿ ಬ್ಯಾಲೆನ್ಸನ್ನು ಮಾಡಿಕೊಂಡು ಹಗಲು ಕೂಡ ಧ್ಯಾನಾಭ್ಯಾಸದಲ್ಲಿ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾ ಚಕ್ರದ ಜಾಗೃತಿಯಲ್ಲಿ ಮುಂದುವರಿಬೋದು. ವಿಶ್ರಾಂತಿ ಕೂಡ ಈಗ ಹಗಲು ಹೇಗೆ ಧ್ಯಾನಾಭ್ಯಾಸವನ್ನು ಮಾಡ್ತೀರೋ, ಹಗಲು ಹೇಗೆ ಆಚರಣೆಯನ್ನು ಮಾಡ್ತೀರೋ ಹಾಗೆ ವಿಶ್ರಾಂತಿಯ ಸಂದರ್ಭದಲ್ಲೂ ಕೂಡ ಆ ಒಂದು ಶಕ್ತಿಯನ್ನು, ಆ ಒಂದು ಜಾಗೃತಿಯನ್ನು, ಆ ಒಂದು ಚಕ್ರದ ಆ ಒಂದು ಉತ್ಕೃಷ್ಟ ಸ್ಥಿತಿ ಏನಿದೆ ಆ ಸ್ಥಿತಿಯನ್ನು ಉಳಿಸ್ಕೊಳ್ತಕ್ಕಂಥದ್ದು ಕೂಡ ಅಗತ್ಯ ಇರುತ್ತೆ. ಹಗಲು ಪಡೆಯೋದು, ರಾತ್ರಿ ಕಳ್ಕೊಳ್ಳೋದು ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ಚಕ್ರದ ಜಾಗೃತಿಯಲ್ಲಿ ಪ್ರಗತಿ ಆಗೋದಿಲ್ಲ, ಬದಲಿಗೆ ಬಾಧೆಗಳಾಗ್ತಕ್ಕಂಥದ್ದು, ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಜೀವನದಲ್ಲಿನ ಆರ್ಥಿಕ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು ಕೂಡ ಉಂಟಾಗಲಿಕ್ಕೆ ಸಾಧ್ಯ ಆಗುತ್ತೆ. ಈ ಅಂಶಗಳನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.